ನಮಸ್ಕಾರ ಎಲ್ರಿಗೂ, ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ನಾವು ನಾಳೆ ವಿಶೇಷವಾದಂಥ vaikuntaekadashi ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಮುಕ್ಕೋಟಿ ಏಕಾದಶಿ, ಮೋಕ್ಷದ ಏಕಾದಶಿಯನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ನಿಮ್ಮೆಲ್ರಿಗೂ ನಾನು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ ಅಲ್ವಾ, ವಿಶೇಷವಾದಂಥ ಒಂದು ಸ್ತೋತ್ರವನ್ನು ನಿಮಗೆ ಹೇಳ್ಕೊಡ್ತೀನಿ ಅಂತ ಹೇಳಿ. ಈ ವಿಡಿಯೋದಲ್ಲಿ ನಿಮಗೆ ವಿಶೇಷವಾದಂಥ ಒಂದು ಸ್ತೋತ್ರ ಪಾರಾಯಣವನ್ನು ನಾಳೆ ಯಾವುದನ್ನು ಮಾಡಬೇಕು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಜೊತೆಗೆ ಸಂಕಲ್ಪ ಸ್ತೋತ್ರವನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಯಾಕಂದರೆ ನಿನ್ನೆಯ ಸಂಕಲ್ಪ ಸ್ತೋತ್ರದಲ್ಲಿ ಒಂದು ಸಣ್ಣ ಮಿಸ್ಟೇಕ್ ಆಗಿದೆ, ದಯಮಾಡಿ ನನಗೆ ನೀವು ಕ್ಷಮೆಯನ್ನು ಕೊಡಬೇಕು. ಯಾಕಂದರೆ ಮಾರ್ಗಶಿರ ಮಾಸ ಅಂತ ಹೇಳೋದ್ರ ಬದಲು ಪೌಷ ಮಾಸ ಅಂತ ಹೇಳಿಬಿಟ್ಟಿದ್ದೀನಿ. ಹಾಗಾಗಿ ಆ ಒಂದು ಸಂಕಲ್ಪವನ್ನು ದಯಮಾಡಿ ಆ ವಿಡಿಯೋದಲ್ಲಿ ಹಾಕಿರುವಂಥ ಸಂಕಲ್ಪವನ್ನು ಯಾರು ಕೇಳಲಿಕ್ಕೆ ಹೋಗಬೇಡಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಕಲ್ಪವನ್ನು ಹೇಳ್ತೀನಿ, ಜೊತೆಗೆ ಸ್ತೋತ್ರ ಪಾರಾಯಣವನ್ನು ಕೂಡ ಹೇಳ್ತೀನಿ. ಈ ಸಂಕಲ್ಪವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ, ದಯಮಾಡಿ ಕ್ಷಮೆ ಇರಲಿ. ನಿನ್ನೆಯ ವಿಡಿಯೋ ಕಮೆಂಟಲ್ಲಿ ಕೂಡ ನಾನು ಹಾಕಿದ್ದೀನಿ, ಈ ಒಂದು ಸಂಕಲ್ಪವನ್ನು ಯಾರು ಮಾಡ್ಕೊಳ್ಬೇಡಿ ಅಂತ ಹೇಳಿ. ಯಾಕಂದರೆ ಸಂಕಲ್ಪಕ್ಕೆ ಎಷ್ಟು ಶಕ್ತಿ ಇದೆ ಅಂತ ಹೇಳಿದ್ರೆ, ನಾವು ಮಾಡಿದಂಥ ಪೂಜೆಯನ್ನು ಭಗವಂತನಿಗೆ ಸಮರ್ಪಣೆಯನ್ನು ಮಾಡೋದಕ್ಕೆ ನಮಗೆ ಸಂಕಲ್ಪ ಬಹಳ ಮುಖ್ಯ. ಹಾಗಾಗಿಯೇ ನಾನು ಪ್ರತಿ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಇರ್ತೀನಿ, ನೀವು ಸಂಕಲ್ಪ ಹೇಳ್ಕೊಳ್ಳಿಕ್ಕೆ ಹೋಗ್ಬೇಡಿ, ನಾನು ಸಂಕಲ್ಪವನ್ನು ಹೇಳ್ತೀನಿ, ನೀವು ಅಕ್ಷತೆ ಮತ್ತು ಹೂವನ್ನು ಬಿಟ್ಟರೆ ಸಾಕು ಅಂತ ಹೇಳಿ. ಬಟ್ ಕೊನೆ ವಿಡಿಯೋದಲ್ಲಿ ನಾನು ಸಂಕಲ್ಪವನ್ನು ಮಿಸ್ ಮಾಡಿಬಿಟ್ಟಿದ್ದೀನಿ, ಅಂದರೆ ತಪ್ಪು ಮಾಡಿಬಿಟ್ಟಿದ್ದೀನಿ. ಸೊ ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ನಾನು ನಿಮಗೆ ಸರಿಯಾಗಿ ಸಂಕಲ್ಪವನ್ನು ಹೇಳ್ತೀನಿ. ಯಾಕೆ ಯಾಕೆ ನಿನ್ನೆ ವಿಡಿಯೋದಲ್ಲಿ ಮಿಸ್ ಆಯಿತು ಅಂದರೆ, ಲಾಸ್ಟ್ ಇಯರಲ್ಲಿ ಯಾರೋ ಒಬ್ಬರು ಕೇಳಿದರು ನನಗೆ, ಮೇಡಮ್ ನಮ್ಮ ಮಗು ಈ ಟೈಮಲ್ಲೇ ಹುಟ್ಟಿದ್ದು, ನನಗೆ ಸರಿಯಾಗಿ ಆ ದಿನ ಯಾವುದು ಮಾಸ ತಿಥಿ ಅದೆಲ್ಲ ನನಗೆ ಸರಿಯಾಗಿ ಗೊತ್ತಿಲ್ಲ, ಸೊ ನೀವು ಹೇಳಿ ಅಂತ ಹೇಳಿ ಹೇಳಿದರು. ಹಾಗಾಗಿ ನಾನು ಅದನ್ನು ಬರೆದು ಅವ್ರಿಗೆ ತಿಳಿಸೋಣ ಅಂತ ಹೇಳಿ ಹಾಕ್ಕೊಳ್ತಾ ಇದ್ದೆ. ಸೊ ನಾನು ವಿಡಿಯೋ ಮಾಡುವಾಗ ತಪ್ಪಾಗಿ ಅದನ್ನು ನೋಡಿ ನಿಮಗೆ ಹೇಳಿಬಿಟ್ಟಿದ್ದೀನಿ, ಸಾರಿನಾ? ಸಾರಿ ಸ್ನೇಹಿತರೆ, ದಯಮಾಡಿ ಕ್ಷಮಿಸ್ಬಿಡಿ. ಇವಾಗ ನಾನು ಈ ವಿಡಿಯೋದಲ್ಲಿ ನಿಮಗೆ ಸರಿಯಾದ ಸಂಕಲ್ಪವನ್ನು ಹೇಳ್ತೀನಿ, ಜೊತೆಗೆ ಶ್ಲೋಕವನ್ನು ಹೇಳ್ತೀನಿ. ತಪ್ಪದೆ ಈ ಶ್ಲೋಕವನ್ನು ನೀವು ಪಾರಾಯಣ ಮಾಡಿ. ಯಾಕಂದರೆ ನಾವು ಪ್ರತಿ ಹಬ್ಬ ಹರಿದಿನಗಳನ್ನು, ಏಕಾದಶಿಗಳನ್ನು ಆಚರಣೆ ಮಾಡೋದೇ ಯಾಕೆ, ನಮ್ಮ ಕಷ್ಟ ದೂರವಾಗಬೇಕು ಅಂತ ಹೇಳಿ. ಅಷ್ಟು ವಿಶೇಷವಾದಂಥ ನಮ್ಮ ಸಂಕಷ್ಟವನ್ನು ನಾಶ ಮಾಡುವಂಥ ಒಂದು ವಿಶೇಷ ಸ್ತೋತ್ರ ಇದು. ಇದು ಪದ್ಮಪುರಾಣದಲ್ಲಿ ಬರುವಂಥ ಒಂದು ಸ್ತೋತ್ರ. ಹಾಗಾಗಿ ಈ ಸ್ತೋತ್ರವನ್ನು ನಾಳೆ ತಪ್ಪದೇ ಒಂಬತ್ತು ಬಾರಿ ಪಾರಾಯಣವನ್ನು ಮಾಡುವಂಥದ್ದು ನೀವು ಬಹಳ ಒಳ್ಳೆಯದು. ಸಮಯ ಇದೆ ಅಂದರೆ ನೂರ ಎಂಟು ಬಾರಿ ಪಾರಾಯಣ ಮಾಡಿ, ಅಥವಾ ಈ ಸ್ತೋತ್ರ ಪಾರಾಯಣ ಮಾಡದೇ ಇದ್ರೂ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡಿ. ನಾಳೆ ತಪ್ಪದೆ ನೀವು ಪಾರಾಯಣವನ್ನಾದರೂ ಮಾಡಿ, ಅಥವಾ ಕೇಳಾದರೂ ಕೇಳಿ, ವಿಷ್ಣು ಸಹಸ್ರನಾಮವನ್ನು ಕೇಳಿದ್ರೂ ಕೂಡ ಅಷ್ಟೇ ಪುಣ್ಯ ನಿಮಗೆ ಲಭಿಸತ್ತೆ ಅನ್ನುವಂಥದ್ದು. ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ ಅಥವಾ ಈ ಶ್ಲೋಕವನ್ನು ಕೂಡ ನೀವು ಜೊತೆಯಲ್ಲಿ ಪಾರಾಯಣವನ್ನು ಮಾಡಬಹುದು. ಈ ಸಂಕಷ್ಟನಾಶನ ಸ್ತೋತ್ರವನ್ನು ನಾಳೆ ಪಾರಾಯಣ ಮಾಡೋದ್ರಿಂದ ನಮ್ಮ ಜೀವನದಲ್ಲಿರುವಂತಹ ಸಂಕಷ್ಟಗಳೆಲ್ಲವೂ ಕೂಡ ದೂರವಾಗಿ ನಮಗೆ ಸುಖವಾದಂತಹ ಸಂತೋಷ ಜೀವನವನ್ನು ಆ ಭಗವಂತ ಪ್ರಾಪ್ತಿ ಮಾಡ್ತಾನೆ ಅನ್ನುವಂಥದ್ದು. ಸೊ ನಾಳೆ ತಪ್ಪದೇ ಈ ಸ್ತೋತ್ರವನ್ನು ಪಾರಾಯಣ ಮಾಡೋಣ. ಜೊತೆಗೆ ಮೊದಲನೇದಾಗಿ ನಾನು ಸಂಕಲ್ಪವನ್ನು ಹೇಳ್ಬಿಡ್ತೀನಿ, ಆಮೇಲೆ ಸ್ತೋತ್ರವನ್ನು ಹೇಳ್ತೀನಿ. ಸಂಕಲ್ಪವನ್ನು ಹೇಗೆ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ಕೈಯಲ್ಲಿ ಅಕ್ಷತೆ, ಒಂದು ತುಳಸಿ ದಳವನ್ನು ಇಟ್ಕೊಳ್ಳಿ. ನಾಳೆ ಏಕಾದಶಿ ಆಗಿರುವಂಥ ಕಾರಣ, ಮಹಾವಿಷ್ಣುವಿಗೆ ನಾವು ಸಂಕಲ್ಪವನ್ನು ಮಾಡ್ತಾ ಇರುವಂಥ ಕಾರಣ ತುಳಸಿ ದಳವನ್ನು ಕೈಯಲ್ಲಿ ಇಟ್ಕೊಳ್ಳಿ. ನಾನು ಸಂಕಲ್ಪವನ್ನು ಹೇಳ್ತೀನಿ, ನೀವು ಕೇಳಿ. ಆ ಒಂದು ತುಳಸಿ ದಳ ಅಕ್ಷತೆಯನ್ನು ಒಂದು ಉದ್ದರಣೆ ನೀರು ಹಾಕ್ಕೊಂಡು ಕೆಳಗಡೆ ಬಿಟ್ಟರೆ ಸಾಕು. ತಟ್ಟೆ ಒಳಗಡೆ ಬಿಡಬೇಕು, ನೆಲದ ಮೇಲೆ ಬಿಡಬಾರ್ದು. ಬನ್ನಿ ಸಂಕಲ್ಪ ನೋಡೋಣ. ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪ್ರಾರ್ಧೇ ಶ್ವೇತವರಾಹಕಲ್ಪೆ ವೈವತ್ಸತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೆ ದಂಡಕಾರಣ್ಯೇ ಗೋದಾವರ್ಯಾಃ ದಕ್ಷಿಣೇ ತೀರೆ ಶಾಲಿವಾಂಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಂದ್ರಮಾನೇನ ಪ್ರಭವಾದಿಷಷ್ಟಿ ಸಂವತ್ಸರಾಣಾಂ ಮಧ್ಯೆ ಶ್ರೀ ಶೋಭಕೃತನಾಮ ಸಂವತ್ಸರೇ ದಕ್ಷಿಣಾಯನೆ ಮಾರ್ಗಶಿರಮಾಸೆ ಶುಕ್ಲಪಕ್ಷೇ ಏಕಾದಶ್ಯಾತಿಥೌ ಮಂದವಾಸರಯುಕ್ತಾಯಾಂ ಶುಭನಕ್ಷತ್ರ ಶುಭಯೋಗ ಶುಭಕರಣಯುಕ್ತಾಯಾಂ ಶುಭತಿಥೌ ಮಮ ಉಪಾತ್ತ ಸಮಸ್ತ ದುರಿತಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಅಸ್ಮಾಕಂ ಸಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಅಪಮೃತ್ಯುಪೀಡಾ ಪರಿಹಾರ ದ್ವಾರ ದೀರ್ಘಾಯುಷ್ಯಾಭಿವೃದ್ಧ್ಯರ್ಥಂ ಅಚಂಚಲ ಭಕ್ತ ಸಿದ್ಧ್ಯರ್ಥಂ ಮೋಕ್ಷ ಸಾಮ್ರಾಜ್ಯ ಸಿದ್ಧ್ಯರ್ಥಂ ಸಕಲ ಸೌಭಾಗ್ಯ ಸಿದ್ಧ್ಯರ್ಥಂ ದೀರ್ಘ ಸೌಮಂಗಲ್ಯಾಭಿವೃದ್ಧ್ಯರ್ಥಂ ಸತ್ಸಂತಾನ ಸೌಭಾಗ್ಯ ಪ್ರಸಿದ್ಧ್ಯರ್ಥಂ ಸಮಸ್ತ ಸನ್ಮಂಗಲಾವಾಪ್ತ್ಯರ್ಥಂ ದೇವತಾಮುದ್ದಿಶ್ಯ ದೇವತಾ ಪ್ರೀತ್ಯರ್ಥಂ ಮಹಾಗಣಪತಿ ಆದಿತ್ಯಾದಿ ನವಗ್ರಹ ಸಹಿತ ಶ್ರೀ ಮಹಾಲಕ್ಷ್ಮೀ ಮಹಾವಿಷ್ಣು ದೇವತಾ ಪ್ರೇರಣಾಯ ಶ್ರೀ ಮಹಾವಿಷ್ಣು ದೇವತಾ ಪ್ರೀತ್ಯರ್ಥಂ ಮಮ ಸಕಲ ಮನೋರಥ ಸಿದ್ಧ್ಯರ್ಥಂ vaikuntaekadashi ನಿಮಿತ್ಯ ಷೋಡಶೋಪಚಾರ ಪೂಜನಂಚ ಕರಿಷ್ಯೆ. ಇದು ಸಂಕಲ್ಪ. ಕರಿಷ್ಯೆ ಅಂತ ನಾನು ಹೇಳಾದ್ಮೇಲೆ ನೀವು ಅಕ್ಷತೆ ಮತ್ತು ತುಳಸಿ ದಳವನ್ನು ಕೆಳಗಡೆ ಬಿಟ್ಟರೆ ಸಾಕು ಸ್ನೇಹಿತರೆ. ಈ ಸಂಕಲ್ಪವನ್ನು ಮಾಡಿಕೊಂಡಾದ್ಮೇಲೆ ನಿಮ್ಮ ಮನಸ್ಸಲ್ಲಿ ಏನು ಈಡೇರಬೇಕು, ಯಾವ ಕೋರಿಕೆ ಇದೆ ಭಗವಂತನ ಬಳಿ ಅದನ್ನು ಇಟ್ಟು ಈ ದಿನ ನಾನು ಶ್ರದ್ಧಾಭಕ್ತಿಯಿಂದ ನಿಮಗೆ ಉಪವಾಸವನ್ನು ಮಾಡಿ ನಿಮ್ಮ ನಾಮಸ್ಮರಣೆಯನ್ನು ಮಾಡ್ತೀನಿ. ಭಗವಂತ, ನನಗಿರುವಂಥ ಕಷ್ಟಗಳನ್ನು ದೂರ ಮಾಡಿ, ನನ್ನ ಜೀವನದಲ್ಲಿ ನಾನು ಮಾಡಿರುವಂಥ ಕರ್ಮ ಫಲಗಳನ್ನು ದೂರ ಮಾಡಿ ಸ್ನೇ ಭಗವಂತ ಅಂತ ಹೇಳಿ ಭಗವಂತನಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಿ ಈ ಒಂದು ಸ್ತೋತ್ರವನ್ನು ಪಾರಾಯಣ ಮಾಡಿ ಸ್ನೇಹಿತರೆ. ಪದ್ಮಪುರಾಣಾಂತರ್ಗತಂ ಈ ಸ್ತೋತ್ರ ಬರುವಂಥದ್ದು. ಪದ್ಮಪುರಾಣ ಅಂತರ್ಗತಂ ಸಂಕಷ್ಟನಾಶನ ವಿಷ್ಣು ಸ್ತೋತ್ರಂ ಅಂತ ಹೇಳಿ ಈ ಒಂದು ಸ್ತೋತ್ರದ ಹೆಸರು. ಈ ಸ್ತೋತ್ರವನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ನಾನು ಪಾರಾಯಣ ಮಾಡಿ ನಿಮಗೆ ಕೇಳಿಸ್ತೀನಿ, ನೀವು ಪಾರಾಯಣ ಮಾಡಬಹುದು ಸ್ನೇಹಿತರೆ. ಖಂಡಿತ ಪಾರಾಯಣ ಮಾಡೋಕ್ಕೆ ಪ್ರಯತ್ನವನ್ನು ಮಾಡಿ. ನಾರದ ಉವಾಚ ಪುನರ್ದೈತ್ಯಂ ಸಮಾಯಾಂತಂ ದೃಷ್ಟ್ವಾ ದೇವಾಃ ಸವಾಸವಾಃ ಭಯಪ್ರಕಂಪಿತಾಃ ಸರ್ವೇ ವಿಷ್ಣುಂ ಸ್ತೋತುಂ ಪ್ರಚಕ್ರಮುಃ. ದೇವಾ ಉವಾಚ ನಮೋ ಮತ್ಸ್ಯಕೂರ್ಮಾದಿನಾನಾಸ್ವರೂಪೈಃ ಸದಾ ಭಕ್ತಕಾರ್ಯೋದ್ಯತಾಯಾರ್ತಿಹಂತ್ರೇ ವಿಧಾತ್ರಾದಿಸರ್ಗಸ್ಥಿತಿಧ್ವಂಸಕರ್ತ್ರೇ ಗದಾಶಂಖಪದ್ಮಾರಿಹಸ್ತಾಯ ತೇಸ್ತು. ರಮಾವಲ್ಲಭಾಯಾಸುರಾಣಾಂ ನಿಹಂತ್ರೇ ಭುಜಂಗಾರಿಯಾನಾಯ ಪೀತಾಂಬರಾಯ ಮಕಾದಿಕ್ರಿಯಾಪಾಕಕರ್ತ್ರೇ ವಿಕರ್ತ್ರೇ ಶರಣ್ಯಾಯ ತಸ್ಮೈ ನತಾಃ ಸ್ಮೋ ನತಾಃ ಸ್ಮಃ. ನಮೋ ದೈತ್ಯಸಂತಾಪಿತಾಮರ್ತ್ಯದುಃಖಾಚಲಧ್ವಂಸದಂಭೋಲಯೇ ವಿಷ್ಣವೇ ತೇ ಭುಜಂಗೇಶತಲ್ಪೇಶಯಾನಾಯಾರ್ಕಚಂದ್ರಾದ್ವಿನೇತ್ರಾಯ ತಸ್ಮೈ ನತಾತ್ಸ್ಮೋ ನತಾಸ್ಮಃ. ನಾರದ ಉವಾಚ. ಸಂಕಷ್ಟನಾಶನಂ ನಾಮ ಸ್ತೋತ್ರಮೇತತ್ ಪಠೇನ್ನರಃ ಸ ಕದಾಚಿನ್ನ ಸಂಕಷ್ಟ್ಯೈ ಪೀಡ್ಯತೆ ಕೃಪಯಾ ಹರೇಃ. ಇತಿ ಪದ್ಮಪುರಾಣೇ ಪೃಥುನಾರದ ಸಂವಾದೇ ಸಂಕಷ್ಟನಾಶನಂ ನಾಮ ವಿಷ್ಣುಸ್ತೋತ್ರಂ ಸಂಪೂರ್ಣಂ. ಬಹಳ ವಿಶೇಷವಾದಂಥ ಒಂದು ಸ್ತೋತ್ರ. ನಾಳೆ ತಪ್ಪದೆ ಪಾರಣವನ್ನು ಮಾಡಿ ಸ್ನೇಹಿತರೆ. ಪಾರಣವನ್ನು ಮಾಡೋದ್ರ ಜೊತೆಗೆ ತಪ್ಪದೆ ನಾಳೆ ವಿಷ್ಣು ಸಹಸ್ರನಾಮವನ್ನು ಕೇಳಿ. ಯಾಕಂದರೆ ಮಹಾಸಹಸ್ರನಾಮ ಅಂತ ಕರಿತೀವಿ, ಅಂದರೆ ಸಹಸ್ರನಾಮದಲ್ಲಿ ಮಹಾಸಹಸ್ರನಾಮ ಅಂತ ನಾವು ವಿಷ್ಣು ಸಹಸ್ರನಾಮವನ್ನು ಕರಿತೀವಿ. ವಿಷ್ಣು ಸಹಸ್ರನಾಮದಲ್ಲಿ ಬರುವಂಥ ಒಂದೊಂದು ಶ್ಲೋಕವೂ ಕೂಡ ನಮ್ಮ ಎಷ್ಟೋ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡುತ್ತೆ. ಒಂದೊಂದು ಶ್ಲೋಕಕ್ಕೂ ಒಂದೊಂದು ವಿಶೇಷತೆ ಇದೆ ಅನ್ನುವಂಥದ್ದು. ಹಾಗಾಗಿ ನಾಳೆ ತಪ್ಪದೆ ವಿಷ್ಣು ಸಹಸ್ರನಾಮವನ್ನು ಪಾರಣ ಮಾಡೋದನ್ನು ಮರಿಬೇಡಿ. ಪಾರಣ ಮಾಡಲಿಕ್ಕಾಗದೇ ಇರುವಂಥವರು ಕೇಳಿ, ಆಯಿತಾ? ನಮಸ್ತೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಹೋಗಿ ಬರಲಾ?
ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ಮನೆ ವಿಳಾಸ: ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ, ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ನಂಬರ್ ಐನೂರ ಎಪ್ಪತ್ತೈದು, ಎಂಟನೇ ಮುಖ್ಯ ರಸ್ತೆ, ಶ್ರೀ ಗಣಪತಿ ದೇವಸ್ಥಾನದ ಪಕ್ಕ, ವಾಟರ್ ಟ್ಯಾಂಕ್, ವಿಜಯನಗರ, ಬೆಂಗಳೂರು. ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ನಾಲ್ಕು ಒಂದು ಆರು ನಾಲ್ಕು ನಾಲ್ಕು ಒಂದು ಆರು.